Kumbha Rashi 2025 Yugadi ವರ್ಷ ಭವಿಷ್ಯ. Kumbha Rashiಯವರಿಗಂತೂ Shani ಬದಲಾವಣೆ ಬಹಳ ಜನ ಅನ್ಕೊಂಡಿರ್ತಾರೆ, ಅಪ್ಪ Shani ಬಿಟ್ಟೋಯ್ತು ಅಂತ. ಖಂಡಿತ ಆ ರೀತಿ ಆಲೋಚನೆ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ರಾಶಿಯಿಂದ ಪಕ್ಕದ ರಾಶಿಗೆ ಮೀನ್ ರಾಶಿಗೆ ಹೋಗುತ್ತೆ ಹೊರತು ನಿಮಗೆ Saade Saath ಕಂಪ್ಲೀಟ್ ಮುಗಿಯಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ Saade Saath ಅನ್ನೋದು 7.5 ವರ್ಷ Saade Saath ಅನ್ನೋದು. ಆದ್ರೆ ನಿಮ್ಗೆ ಆಗಿರೋದು Saade Saath ಅಂದ್ರೆ 5 ವರ್ಷ ಕಂಪ್ಲೀಟ್ ಆಗಿದೆ, ಇನ್ನ 2.5 ವರ್ಷ ಇದೆ. ಎಲ್ಲಿ ಹೋಗುತ್ತೆ ಆ ಸಮಸ್ಯೆಗಳು? ಕಡಿಮೆ ಆಗುತ್ತೆ. ಏನೋ ತೊಂದರೆಗಳು ಸ್ವಲ್ಪ ಎಲ್ಲ. ಈ Kumbha Rashiಯವರು ಅತಿ ಕೋಪಿಷ್ಟ್ರು, ಎಲ್ಲಿ ನೋಡಿದ್ರೇನೋ ಸುಮ್ನೆ ನೇರವಾಗಿ ಮಾತಾಡ್ಬಿಡ್ತಾರೆ, ಅದರಿಂದ ತೊಂದರೆ ಸಿಕ್ಕಾಕೊಂಡ್ರೆ. ಬಹಳ ಜನ ಈ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಸರ್ಕಾರಿ ಕೆಲಸದಲ್ಲಿ ಮಾಡ್ತಾ ಇರ್ತಾರೆ, ನೇರವಾಗಿ ಮಾತಾಡ್ಬಿಡ್ತಾರೆ. ಅದರಿಂದ ಮಾರನೇ ತಿಂಗಳಲ್ಲಿ ಅಥವಾ ದಿನಗಳಲ್ಲೇ ತೊಂದರೆ ಅನುಭವಿಸ್ತಾ ಇರ್ತಾರೆ. ಅಂತಹ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಕೆಲಸದಲ್ಲಿ ಕಿರಿಕಿರಿ ಅನ್ನೋದು ಕಡಿಮೆ ಆಗುತ್ತೆ. ಮತ್ತೆ ಅದ್ರ ಜೊತೆಗೆ ಗುರು ಬಲ ಬರ್ತಾ ಇದೆ. ಬಹಳ ಜನ, ಎಷ್ಟೋ ಜನ ಗುರುಬಲ ಇಲ್ಲ ಅಂತ ಹೇಳಿ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಿರಲ್ಲ ಅಥವಾ ಮದ್ವೆಗಳಿಗೆ ಕೈ ಹಾಕಿರಲ್ಲ. ಅಂತವ್ರು ಏನಾದ್ರೂ ಮದ್ವೆಗೆ ಈ ವರ್ಷ ಮಗಳಿಗೆ ಮಾಡ್ಬೇಕು ಅಥವಾ ಮಗನಿಗೆ ಮದ್ವೆ ನೋಡ್ಬೇಕು ಅನ್ನುವಂಥವ್ರು ಯಾರಾದ್ರೂ ಇದ್ರೆ ಖಂಡಿತ ಪ್ರಯತ್ನ ಮಾಡಿ. ಯಾಕಂದ್ರೆ ಮೇ ನಂತರ ಪಂಚಮ ಸ್ಥಾನಕ್ಕೆ ಗುರು ಬದಲಾವಣೆ, ಅದರಿಂದ ಶುಭ ಫಲಗಳು, ಆರ್ಥಿಕ ಸಂಕಷ್ಟಗಳಿದ್ರೆ ನಿವಾರಣೆ ಆಗುತ್ತೆ, ಶುಭ ಕಾರ್ಯಗಳಾಗುತ್ತೆ, ಗೃಹ ಪ್ರವೇಶಗಳು ಬಹಳ ಜನಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಮನೆ ಇಲ್ಲ, ಜಮೀನ್ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು ಅನ್ನೋವಂಥವರೆಲ್ಲ ನೀವು ಪ್ರಯತ್ನ ಮಾಡಿದ್ರೆ ಆಗುತ್ತೆ. ಮತ್ತೆ ಶುಭ ಕಾರ್ಯಗಳು ಹೆಚ್ಚು ನಡೆಯುತ್ತೆ ಮೇಯಿಂದ ಯಾರಿಗೆ? Kumbha Rashiಯವರಿಗೆ. ಸೊ ಹಾಗಾಗಿ ಬಹಳ ಉತ್ತಮವಾದಂತಹ ಫಲವನ್ನ ನಿರೀಕ್ಷೆ ಮಾಡ್ಬೋದು. ನೀವು ಹನುಮಂತನ ಆರಾಧನೆ ಮಾಡೋದು ಏನು ಈಗಾಗ್ಲೇ ಮಾಡ್ತಾ ಇದ್ದೀರಾ, ಅದನ್ನ ಹಾಗೇ ಮಾಡ್ತಾ ಬನ್ನಿ. ಅದ್ರ ಜೊತೆಗೆ ಹೆಚ್ಚು ಆರಾಧನೆ ಮಾಡ್ಕೋಬೇಕಾಗಿರೋದಂದ್ರೆ ಶಿವನ ಆರಾಧನೆ. ಎಷ್ಟು ಶಿವನ ಆರಾಧನೆ, ಶಿವನ ಪೂಜೆ ಪುರಸ್ಕಾರಗಳು ಮಾಡ್ತಾರೋ ಅಷ್ಟು ನಿಮಗೆ ಉತ್ತಮವಾದಂತ ಫಲ ಯುಗಾದಿಯಿಂದ ಬರೋ 2026 ಯುಗಾದಿವರೆಗೂ ಸಹ ನೀವು ಉತ್ತಮವಾದಂತಹ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.